Audio Jungle.
Hassan ನಗರದ ಮಹಾರಾಜ ಉದ್ಯಾನವನದಲ್ಲಿ ಭಾರತ ಸೇವಾದಳ ಮತ್ತು ಶಾಲಾ ಶಿಕ್ಷಣ ವತಿಯಿಂದ ವಿದ್ಯಾರ್ಥಿ ನಾಯಕತ್ವ ಮತ್ತು ವಿಶೇಷ ಬೇಸಿಗೆ ಶಿಬಿರ ಚಿಣ್ಣರ ಚಿಲಿಪಿಲಿ ಕಲರವ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಶಿಬಿರ ಪ್ರಾರಂಭಿಸಲಾಗಿದೆ ಎಂದು ಭಾರತ ಸೇವಾದಳದ ವಲಯ ಸಂಘಟಕರಾದ ವಿಎಸ್ ರಾಣಿ ತಿಳಿಸಿದರು. ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹತ್ತು ದಿನಗಳ ಕಾಲ ಪ್ರಾರಂಭವಾಗಿದ್ದು, ಶಿಬಿರದಲ್ಲಿ ಹಲವಾರು ತರಗತಿಗಳನ್ನು ನಡೆಸುತ್ತಿದ್ದೇವೆ. ಚಿತ್ರಕಲೆ, ಕರಕುಶಲ ಕಲೆಗಳು, ದೇಶಭಕ್ತಿ ಗೀತೆಗಳು, ಅಭಿನಯ ಗೀತೆಗಳು, ಯೋಗ, ಧ್ಯಾನ, ಪ್ರಾಣಾಯಾಮ ಮತ್ತು ಮುಖವಾಡ ತಯಾರಿಕೆ ಹಾಗೂ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯ ಮಾಹಿತಿ ಮತ್ತು ವಿಶೇಷವಾಗಿ ಹಲವಾರು ಸ್ಪರ್ಧೆಗಳು, ಬೆಂಕಿ ಇಲ್ಲದ ಅಡಿಗೆ ತಯಾರಿಕೆ ಹಾಗೂ ಮನೆಯಿಂದ ತರಿಸಿದ ಊಟವನ್ನು ತಂದು ಹಂಚಿ ತಿನ್ನುವ ವಿಶೇಷ ಅಭ್ಯಾಸ ಹಾಗೂ ಮಕ್ಕಳ ವ್ಯಾಪಾರ ಸಂತೆ, ಮಕ್ಕಳಿಗೆ ಈಜು, ಕರಾಟೆ, ಮಲ್ಲಕಂಬಗಳ ಅಭ್ಯಾಸ, ಹೀಗೆ ಹತ್ತು ಹಲವಾರು ತರಗತಿಗಳು ಜೊತೆಗೆ ಬಾಲಕಾರ್ಮಿಕ ಪದ್ಧತಿ ಮತ್ತು ಬಾಲಾಪರಾಧ ಸಂಚಾರಿ ನಿಯಮಗಳ ಪಾಲನೆ ಹಲವಾರು ವಿಚಾರಗಳನ್ನು ಮಕ್ಕಳಿಗೆ ಕಲಿಸುತ್ತಿದೆ ಎಂದರು. ಪ್ರವಾಸ ಕೂಡ ಇದ್ದು, ಸುಮಾರು ನಲವತ್ತು ಶಾಲೆಯ ಮಕ್ಕಳು ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು. ಸೋಮವಾರದಂದು ವಿಶೇಷವಾಗಿ ಚಿತ್ರಕಲಾ ಶಿಕ್ಷಕರಾಗಿರುವಂತಹ ಆರ್ ಶಿವಕುಮಾರ್ ಚಿತ್ರಕಲೆ ಮತ್ತು ಕರಕುಶಲ ಕಲೆಗಳನ್ನು ತಯಾರಿಸುವ ಬಗ್ಗೆ ಮಾಹಿತಿಯನ್ನು ನೀಡಿದರು. ಪ್ರತಿನಿತ್ಯವೂ ಮಕ್ಕಳಿಗೆ ಶಾರೀರಿಕ ವ್ಯಾಯಾಮ ಮತ್ತು ಅಭ್ಯಾಸಗಳನ್ನು ಮಾಡಿಸಲಾಗುತ್ತಿದ್ದು, ವಿಶೇಷವಾಗಿ ಒಗಟು ಬಿಡಿಸುವುದು, ನಾಲಿಗೆ ನುಲಿಗಳು ಮತ್ತು ಕತೆ ಹೇಳುವ ತರಗತಿಗಳನ್ನು ವಿದ್ಯಾಸೌಧ ಶಾಲೆಯ ಶಿಕ್ಷಕಿಯಾದಂಥ ಕೆಎ ಸವಿತಾ ನಡೆಸಿಕೊಟ್ಟರು ಮತ್ತು ಕರಕುಶಲ ಕಲೆಗಳನ್ನು ರಶ್ಮಿ ಭಾಸ್ಕರ್ ಅವರು ಹೇಳಿಕೊಟ್ಟರು. ಮತ್ತು ಭಾರತ ಸೇವಾದಳದ ವಲಯ ಸಂಘಟಕರಾದ ರಾಣಿ ವಿಎಸ್ ರವರು ಶಿಬಿರದ ಆಯೋಜನೆ ಮಾಡಿರುವುದರೊಂದಿಗೆ ಮಕ್ಕಳಿಗೆ ವಿಶೇಷವಾಗಿ ಊಟ ಉಪಚಾರಗಳ ಮತ್ತು ಲಘು ಉಪಹಾರ ಮತ್ತು ಶಿಬಿರದ ಸಂಪೂರ್ಣ ಆಯೋಜನೆಯನ್ನು ಮಾಡುವುದರೊಂದಿಗೆ ಮಕ್ಕಳಿಗೆ ಸೇವಾದಳ ಗೀತೆಗಳ ಅಭ್ಯಾಸ, ಸೇವಾದಳದ ಸಂಘಟನೆ, ಶಾಖೆಗಳ ಸಂಘಟನೆ, ವಿದ್ಯಾರ್ಥಿ ನಾಯಕತ್ವದ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಕೂಡ ಮಾಡಿಸ್ತಾ ಇದ್ದೇವೆ. ಇದೊಂದು ವಿಶೇಷ ಶಿಬಿರವಾಗಿದ್ದು, ಒಂದು ದಿನದ ಪ್ರವಾಸ ಕೂಡ ಮಕ್ಕಳಿಗೆ ಏರ್ಪಾಡು ಮಾಡಲಾಗಿದೆ. ಈ ಪ್ರವಾಸಕ್ಕೆ ನಮ್ಮ ಹಾಸನದ ಪ್ರತಿಷ್ಠಿತ ಶಾಲೆ ಆಗಿರ್ತಕ್ಕಂಥ ವಿಜಯ ಶಾಲೆಯವರು ಪ್ರತಿ ವರ್ಷನೂ ಕೂಡ ನಮಗೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಕೂಡ ನಾವು ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಬೇಲೂರು, ಹಳೇಬೀಡು, ದೊಡ್ಡಗದ್ದವಳ್ಳಿ, ಕೊಂಡಜ್ಜಿ ಮತ್ತು ರಾಮದೇವರ ಹಳ್ಳ, ನೀರಳ್ಳ, ಇದೇ ಥರ ಹಲವಾರು ಸ್ಥ ಪುಷ್ಪಗಿರಿ ಈ ಒಂದು ಪ್ರದೇಶಗಳಿಗೆ ನಾವು ಮಕ್ಕಳಿಗೆ ಪ್ರವಾಸವನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹತ್ತು ದಿನಗಳು ಕೂಡ ನಮ್ಮ ಮಕ್ಕಳು ತುಂಬ ಖುಷಿ ಖುಷಿಯಾಗಿ ಪ್ರವಾಸದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೀವು ಮಕ್ಕಳನ್ನು ಕೂಡ ಮಾತಾಡಿಸಿ ಅವರ ಅಭಿಪ್ರಾಯವನ್ನು ಕೇಳ್ಬೋದು. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.
ಈ ದಿನದ ಶಿಬಿರಕ್ಕೆ ಇಂದು ಮುಖ್ಯ ಅತಿಥಿಯಾಗಿ ಕ್ಯಾಪ್ಟನ್ ಜಯರಾಮ್ ರವರು ಆಗಮಿಸಿ ಮಕ್ಕಳಿಗೆ ಶುಭ ಕೋರಿದರು. Srinivas, TV forty six Malenadu news, Hassan.